ಕಲ್ಯಾಣ ಕರ್ನಾಟಕ ಪ್ರದೇಶದ ರಚನಾತ್ಮಕ ಪ್ರಗತಿಗೆ ಸಂವಿಧಾನದ ಪರಿಚಯದ ತ್ರೀ ಸೆವೆಂಟಿ ಒನ್ ಜೆ ಅನ್ವಯ ಸಮಗ್ರ ಸಮರ್ಪಕವಾಗಿ ಅನುಷ್ಠಾನ ಮಾಡಬೇಕು ಈ ಬಾರಿಯ ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ರಾಯಚೂರಿಗೆ ಏಮ್ಸ್ ಆಸ್ಪತ್ರೆ ಮಂಜೂರು ಮಾಡಬೇಕು ಎಂದು ಆಗ್ರಹಿಸಿ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ನಗರದ ಸಾರ್ವಜನಿಕ ಉದ್ಯಾನವನದ ಗಾಂಧಿ ಪ್ರತಿಮೆ ಎದುರು ಸತ್ಯಾಗ್ರಹ ಕೈಗೊಂಡರು ನಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯ ಮುಖಂಡರಾದ ಲಕ್ಷ್ಮಣ್ ದಸ್ತಿ ಪ್ರೊಫೆಸರ್ ಆರ್ ಕೆ ಹುಡುಗಿ ಡಾಕ್ಟರ್ ಬಸವರಾಜ್ ಖಮ್ಮೂರ್ ಸೇರಿದಂತೆ ಇನ್ನು ಅನೇಕರು ಸತ್ಯಾಗ್ರಹದಲ್ಲಿ ಉಪಸ್ಥಿತರಿದ್ದರು ಮಹಾತ್ಮ ಗಾಂಧೀಜಿಯವರ ಇದು ಒಂದು ಐತಿಹಾಸಿಕವಾದಂಥ ಹೋರಾಟ ಇದು ನಮ್ಮ ಕಲ್ಯಾಣ ಕರ್ನಾಟಕದ ನ್ಯಾಯಕ್ಕಾಗಿ ಹೋರಾಟ ಸರ್ಕಾರದ ವಿರುದ್ಧ ಹೋರಾಟ ಅಂತ ಯಾರೇ ತಿಳ್ಕೊಂಡ್ರೆ ಅದು ಮೂರು ಅದ ಯಾಕಂದ್ರೆ ಸರ್ಕಾರ ನಾವು ಸೇರಿನೇ ನಮ್ಗೆ ನ್ಯಾಯ ತಗೋಕ್ಕಾಗಲ್ಲ ಯಾಕಂದ್ರೆ ಕಲಬುರಗಿ ಜಿಲ್ಲೆಯ ಒಬ್ಬ ನಾಯಕರು ರಾಷ್ಟ್ರ ಮಟ್ಟದಲ್ಲಿ ಎ ಐ ಮತ್ತು ಅದೇ ರೀತಿಯಾಗಿ ನಮ್ಮ ಬಹಳಷ್ಟು ನಾಯಕರು ರಾಜ್ಯದಲ್ಲಿ ಮಂತ್ರಿಗಳಿದ್ದಾರ ಮತ್ತು ಕಲ್ಯಾಣ ಕರ್ನಾಟಕದಿಂದ ವೀರೇಂದ್ರ ಪಾಟೀಲ್ರು ಧರ್ಮಸಿಂಗ್ ಅವರು ಮುಖ್ಯಮಂತ್ರಿ ಹೋಗಿದ್ದಾರೆ ನಾವು ಶ್ರೀಮಂತ ಇತಿಹಾಸದಿಂದ ಮೆರವಂಥ ಪ್ರದೇಶದವರು ಯಾವ ಮಹಾತ್ಮ ಗಾಂಧಿ ಮೂರ್ತಿ ಬಂದು ನಾವು ಕುಳಿತು ಸತ್ಯಾಗ್ರಹ ಮಾಡ್ತಾಯಿದ್ದೀವಿ ಸತ್ಯಾಗ್ರಹ ಮಾಡಂಥ ವಂಶದವ್ರು ನಾವು ಕೋಟ್ಯಾಂತರ ಜನ ಏನಪ್ಪ ಅಂದ್ರೆ ಬಸವಣ್ಣನ ವಂಶದವರು ಕೋಟ್ಯಾಂತರ ಜನ ಎಂಬ ಶ್ರೀಮಂತ ಬೌದ್ಧ ಪರ್ಯ ಮೆರೆದ ಶ್ರೀಮಂತ ಜೈನ ಪರಂಪರೆಯಿಂದ ಮೆರೆತವರು ಶ್ರೀಮಂತ ಸಿಖ್ ಪರಂಪರೆಯಿಂದ ಮೆರೆದವರು ಜಗತ್ತಿಗೆ ಹಿಂದು ಲಾಭ ಕೊಟ್ಟವರು ಜಗತ್ತಿಗೆ ಬಸವಣ್ಣನಿರ್ತಂಥ ಪಾರ್ಲಿಮೆಂಟ್ ಕೊಟ್ಟವರು ಜಗತ್ತಿಗೆ ವಚನ ಸಾಹಿತ್ಯ ದಾಸ ಸಾಹಿತ್ಯ ಶರಣ ಸಾಹಿತ್ಯ ಕಾಜೇಬಂದಿ ನೇತೃತ್ವದಲ್ಲಿ ಸೂಕಿ ಏನದಲ್ಲ ನಾವು ಪಂಥ ಕೊಟ್ಟವರು ಇಂಥ ಶ್ರೀಮಂತ ಇತಿಹಾಸದ ನೆರೆದಂಥ ಕಲ್ಯಾಣ ಕರ್ನಾಟಕ ತನ್ನದೇ ಆದ ನೆಲ ಜಲ ಸಂಸ್ಕೃತಿ ಭಾಷೆ ಏನೋ ಬೆಳೆಸ್ಕೊಂಡು ಬಂದಿದೆ ಅಪಾರ ಜನಸಂಪತ್ತು ಇದೆ ಖಲಿಸ್ ಸಂಪತ್ತು ಇದೆ ಬಂಗಾರ ಜಗತ್ತಿಗೆ ಕೊಡ್ತೀವಿ ನಾವು ಕರೆಂಟಿಗೆ ಕರೆಂಟ್ ಕರೆಂಟ್ ಏನಪ್ಪ ಉತ್ಪನ್ನ ಮಾಡಿ ಕರ್ನಾಟಕ ಕೊಡ್ತೀವಿ ಇಷ್ಟೆಲ್ಲ ಶ್ರೀಮಂತವಾದಂಥ ಪ್ರದೇಶ ಇದ್ರೂ ನಾವು ಯಾಕೆ ಬ್ಯಾಕ್ ಮಾಡಿದ್ದೀವಿ ಅಂಬೋದು ಆತ್ಮವನ್ನ ಮಾಡ್ಕೋಬೇಕು ಯಾಕೆ ನಾವು ಬ್ಯಾಕ್ ಮಾಡಿದ್ದೀವಿ ಯಾಕೆ ನಮ್ಮ ಬ್ಯಾಕ್ವರ್ಡ್ನೆಸ್ ಹೋಗ್ತಾ ಇಲ್ಲ ಕರ್ನಾಟಕ ರಾಜ್ಯದ ಯಾಕೆ ಸೇರಿದೀವಿ ಅಂದ್ರೆ ಕನ್ನಡ ಮಾತಾಡೋ ಜನರು ಒಂದೇ ಕಡೆ ಇರಬೇಕಂತ ನಾವು ಕರ್ನಾಟಕ ಸೇರ್ದೀವಿ ಸೇರಿದ ಮೇಲೆ ನಮ್ಮ ಮೂರು ದಶಕದಿಂದ ಯಾರೂ ಕೇಳಿಲ್ಲ ಯಾರೂ ನೋಡಿಲ್ಲ ನಾವು ಹೋರಾಟ ಆರಂಭ ಮಾಡಿರೋದು ಅವಾಗ ಎಚ್ ಎಡಿಗೆ ಆಯಿತು ಅದರಲ್ಲಿಂದೂ ಏನಾಗಿಲ್ಲ ನಂಜುಂಡಪ್ಪ ವರದಿ ಅನುಷ್ಠಾನಕ್ಕೆ ಬಂತು ಅದರಲ್ಲಿಂದೂ ಏನಾಗಿಲ್ಲ ಮುನ್ನೂರ ಎಪ್ಪತ್ತೊಂದೇ ಕಲಂ ಜಾರಿಗೆ ಬಂತು ನಮ್ಮ ಹೋರಾಟದಿಂದ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಧರ್ಮಸಿಂಗ್ ಮತ್ತು ಸನ್ಮಾನ್ ಯಡಿಯೂರಪ್ಪ ಎಲ್ಲರ ರಾಜಕೀಯ ಇಚ್ಛಾ ಶಕ್ತಿಯಿಂದ ಮುನ್ನೂರ ಎಪ್ಪತ್ತೊಂದನೇ ಕಲಂ ಜಾರಿಗೆ ಬಂತು ಇದರಲ್ಲಿ ಮಾನ್ಯ ಖರ್ಗೆ ಪಾತ್ರ ಭಾಳ ಅದಂತೇಳಿ ಏನದ ನಮ್ಮ ಇತಿಹಾಸ ಹೇಳ್ತದೆ ನಾ ಹೇಳೋಲ್ಲ ಅದಕ್ಕೆ ಈ ಒಂದು ಹೋರಾಟದಿಂದ ಪಡೆದಂಥ ತ್ರೀ ಸೆವೆಂಟಿ ಒನ್ಕ ಕರ್ನಾಟಕ ರಾಜ್ಯದ ಬೆಂಗಳೂರು ಮೈಸೂರು ಮತ್ತು ಇತರೆ ಭಾಗ ಜನರು ಕೆಲವು ಕುತಂತ್ರಿಗಳು ಪಟ್ಟಭದ್ರ ಹಿತಾಸಕ್ತಿ ಜನರು ಹೊಟ್ಟೆ ಕಿಚ್ಚು ಪಟ್ಟು ನೀವು ಬೀದರ್ ಗುಲ್ಬರ್ಗ ಮಂದಿ ಏನಾದ್ರೆ ದೊಡ್ಡ ದೊಡ್ಡ ಪೋಸ್ಟಿಗೆ ನಡೆದವಲ್ಲ ನಾಳೆ ದಿವಸ ತುಂಬ ಹೋಗ್ತಾವಿ ಇವು ಇವು ನಾಲ್ಕೈದು ಪರ್ಸೆಂಟ್ ಇದ್ದೀವಿ ಇಪ್ಪತ್ತು ಪರ್ಸೆಂಟ್ ಮುಡ್ತಾವಲ್ಲ ಅಂತ ಒಟ್ಟಿ ಕಿಚ್ಚು ಇಪ್ಪತ್ತು ಪರ್ಸೆಂಟು ಆಗಬಾರ್ದು ನಾವು ಅಂಥ ಒಟ್ಟು ಕಿಚ್ಚಿನಿಂದ ಅವ್ರು ಇರೋದಲ್ಲ ಬೆಂಗಳೂರಿನಲ್ಲಿ ಹೋರಾಟ ಮಾಡಿದರು ಆ ಹೋರಾಟ ಪ್ರತಿಯಾಗಿ ನಾವು ಗುಲ್ಬರ್ಗಾದಲ್ಲಿ ಹೋರಾಟ ಮಾಡಿದ್ದೀವಿ ಬೀದರ್ನಲ್ಲಿ ಮಾಡಿದ್ದೀವಿ ಸಿಂಧೂರ್ನಲ್ಲಿ ಮಾಡಿದ್ದೀವಿ ರಾಯಚೂರಿನಲ್ಲಿ ಮಾಡಿದ್ದೀವಿ ಬರುವ ಇಪ್ಪತ್ತೆರಡು ತಾರೀಕು ಕೊಪ್ಪಳದಲ್ಲಿ ಮಾಡ್ತಾ ಇದ್ದೀವಿ ಆಮೇಲೆ ಬಳ್ಳಾರಿಯಲ್ಲೂ ಸಹ ಹಾಕೊಂಡಿದ್ದೀವಿ ಅದಕ್ಕೆ ಇವತ್ತಿನ ದಿವಸ ಮಹಾತ್ಮ ಗಾಂಧಿ ಹುಟ್ಟಿಯಾದ್ರೆ ನಾವು ಮಹಾತ್ಮ ಗಾಂಧಿ ಮಾರ್ಗದಲ್ಲಿ ಹೋರಾಟ ಮಾಡ್ತಾ ಇದ್ವಿ ಇದು ಹೋರಾಟ ಇರೋದಲ್ಲ ಒಂದು ಶಾಂಪಲ್ ಸಾಂಕೇತಿಕವಾಗಿ ಯಾಕಂದ್ರೆ ಮಹಾತ್ಮ ಗಾಂಧಿ ಏನು ಹೇಳಿದ್ದಾರೆ ಉಪವಾಸ ಸತ್ಯಾಗ್ರಹ ಮೌನ ಸತ್ಯಾಗ್ರಹ ಅಹಿಂಸಾ ಸತ್ಯಾಗ್ರಹ ಏನದಲ್ಲ ಜಗತ್ತಿಗೆ ದೊಡ್ಡ ಸತ್ಯಾಗ್ರಹ ಅದಕ್ಕಾಗಿಯೇ ಮಹಾತ್ಮ ಗಾಂಧಿಯವರ ಅಹಿಂಸಾ ಸತ್ಯಾಗ್ರಹ ಎಂದ್ರೆ ಬ್ರಿಟಿಷರು ತಲೆ ಶರಣಾಗಿ ಹತ್ತೋಗತ್ತ ನಲವತ್ತೇಳು ಆಗಸ್ಟ್ ಐದ್ ಸ್ವತಂತ್ರ ಕೊಟ್ಟರು ಯಾವುದೇ ಹಿಂಸ ಮಾರ್ಲಿಂದ ನಮ್ಗೆ ಸ್ವತಂತ್ರ ಸಿಕ್ಕಿಲ್ಲ ಅಹಿಂಸಾ ಮಾರ್ಲಿ ಸ್ವತಂತ್ರ ಸಿಕ್ಕಲ್ಲ ಆ ಆಮ್ ಆದ್ಮಿಯಲ್ಲಿ ಕೋಟ್ಯಾಂತ್ರ ಜನ ತ್ಯಾಗ ಬರೀದ ಆಗ್ಯದ ಬಹಳಷ್ಟು ಜನರಪ್ಪ ಅಂದರೆ ಬಲಿದಾನಗೆಲ್ಲ ತೀರ್ಕೊಂಡ್ರೆ ಆ ವಿಷಯ ಬೇರೆ ಆದರೆ ಜಗತ್ತಿನ ಇತಿಹಾಸದಲ್ಲಿ ಏನು ಬರಿತೀವಿ ಅನ್ನೋ ಅಂದರೆ ಮಹಾತ್ಮ ಗಾಂಧಿ ಮಾರ್ಗದಿಂದ ಅಹಿಂಸಾ ಮಾರ್ಗ ಸಿಗ್ತದೆ ಅದಕ್ಕೆ ಅಂಥ ಒಂದು ಭಾರತ ದೇಶದಲ್ಲಿ ಶ್ರೀಮಂತ ಇತಿಹಾಸಗಳಂಥ ಕಲ್ಯಾಣ ಕರ್ನಾಟಕ ಮುನ್ನೂರ ಎಪ್ಪತ್ತೊಂದನೇ ಕಲಂ ಸಿಕ್ತದ ಆ ಮುನ್ನೂರ ಎಪ್ಪತ್ತೊಂದನೇ ಕಲಂ ಪ್ರಕಾರ ಪರಿಣಾಮಕಾರಿ ಅನುಷ್ಠಾನ ಆಗಬೇಕು ನೇಮಕಾತಿಗಳೇನಪ್ಪ ಅಂದ್ರೆ ಸಮರ್ಪಕವಾಗಿ ಆಗಬೇಕು ಮತ್ತು ಪ್ರತ್ಯೇಕ ಸಚಿವಾಲಯ ಆಗಬೇಕು ಮತ್ತು ಕಲಬುರಗಿ ವಿಭಾಗದಲ್ಲಿ ಕಲ್ಯಾಣ ಕರ್ನಾಟಕದ ರಾಯಚೂರಿನಲ್ಲಿ ದಿನದ ಎರಡು ವರ್ಷದಿಂದ ಏಮ್ಸ್ ಸ್ಥಾಪನೆ ಮಾಡಬೇಕಂತ ಹೋರಾಟ ನಡೆದ ಏಮ್ಸ್ ಸ್ಥಾಪನೆ ಆಗಬೇಕು ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಿಂದ ಐದು ವರ್ಷದ ಒಂದು ಕ್ರಿಯಾ ಯೋಜನೆ ರಚನೆ ಮಾಡಿ ಅದಕ್ಕೂ ಅದರ ಮುಖಾಂತರ ಕಾಲಮಿತಿಯಲ್ಲಿ ಪ್ರಗತಿ ಮಾಡಬೇಕು ಮತ್ತು ಮುನ್ನೂರ ಎಪ್ಪತ್ತೊಂದನೇ ಕಲಂ ಪ್ರಕಾರ ಏನಾದರೂ ಕ್ರಮಾಂಕ ನೀಡಬೇಕು ಮುನ್ನೂರ ಎಪ್ಪತ್ತೊಂದನೇ ಕಲಂ ರೂಲ್ಸ್ ಪ್ರಕಾರ ವಯೋ ವಯಸ್ಸಿನಲ್ಲಿ ರಿಯಾಯಿತಿ ನೀಡಬೇಕು ಅದೇ ರೀತಿ ಮುನ್ನೂರ ಎಪ್ಪತ್ತೊಂದೇ ಕಲಂ ರೂಲ್ಸ್ ಪ್ರಕಾರ ಪ್ರತ್ಯೇಕವಾದ ಟ್ರಿಬ್ಯುನಲ್ ಕಲಬುರಗಿ ವಿಭಾಗ ಕೇಂದ್ರದಲ್ಲಿ ಸ್ಥಾಪನೆ ಮಾಡಬೇಕು ಮತ್ತು ಕಲ್ಯಾಣ ಕರ್ನಾಟಕದ ಸರ್ವತೋಮುಖ ಅಭಿವೃದ್ಧಿಗೆ ಏನದ ಸರ್ಕಾರ ಬದ್ಧತೆ ಪ್ರದರ್ಶನ ಮಾಡಬೇಕು ಈ ರೀತಿಯಾಗಿ ಸುಮಾರು ಹತ್ತು ನಾವು ಪ್ರಮುಖ ಬೇಡಿಕೆಗಳು ಇಟ್ಕೊಂಡು ಇವತ್ತು ದಿವಸ ನಮ್ಮ ಕಲ್ಯಾಣ ಕರ್ನಾಟಕದ ನಾಡಿನ ಹಿರಿಯ ಚಿಂತಕರು ಪರಿಣಿತರು ತಜ್ಞರು ಮತ್ತು ನಾವೆಲ್ಲ ಸಮಿತಿಯ ಯುವಕರು ಅದೇ ರೀತಿಯಾಗಿ ಎಲ್ಲ ಕ್ಷೇತ್ರದ ಜನರು ನಾವು ಇವತ್ತು ಕಲಬುರಗಿ ವಿಭಾಗಿತಿಯಂತ ಮಹಾತ್ಮ ಗಾಂಧಿ ಅಂದ್ರೆ ನಾವೇನಂದ ಈ ಒಂದು ಸತ್ಯಾಗ್ರಹ ನಾವು ನಡೆಸ್ತಾ ಇದ್ದೀವಿ ಈ ಸತ್ಯಾಗ್ರಹಕ್ಕೆ ಸರ್ಕಾರ ಸಕಾರಾತ್ಮಕ ಸ್ಪಂದಿಸಬೇಕು ಈ ಸತ್ಯಾಗ್ರಹನ ಏನಪ್ಪ ಅಂದ್ರೆ ಎರಡನೇ ಹಂತದ ಹೋರಾಟಕ್ಕ ಒಂದು ಅದ ಮತ್ತು ಈ ಹೋರಾಟದಿಂದ ನಾವು ಭವಿಷ್ಯದಲ್ಲಿ ಎಲ್ಲ ಏಳು ಜಿಲ್ಲೆಗಳಲ್ಲಿ ಉಗ್ರವಾದ ಹೋರಾಟ ನಡೆಸ್ತೀವಿ ಅಂತೇಳಿ ಈ ಮುಖಾಂತರ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತೀನಿ ಎಲ್ಲ ಕ್ಷೇತ್ರ ಜನರಲ್ಲಿ ಎಲ್ಲ ಸಂಘ ಸಂಸ್ಥೆಯಲ್ಲಿ ಇದು ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಅಂದರೆ ಒಂದು ಪರ್ಟಿಕ್ಯುಲರ್ ಆರ್ಗನೈಸೇಷನ್ ಅಲ್ಲ ಇದು ಕಲ್ಯಾಣ ಕರ್ನಾಟಕ ಸಮಸ್ತ ನಾಗರಿಕರ ಒಂದು ಅವಿಭಾಜ್ಯವಂತ ಅಸ್ಮಿತೆಯ ಹೋರಾಟ ಅಸ್ಮಿತೆಯ ಹೆಸರು ಯಾಕಂದರೆ ಭಾರತ ದೇಶ ಯಾವ ರೀತಿ ನಮ್ಮ ಹೆಸರದ ಕರ್ನಾಟಕ ಯಾವ ರೀತಿ ನಮ್ಮ ಹೆಸರದ ಕಲ್ಯಾಣ ಕರ್ನಾಟಕ ಅನ್ನೋದು ನಮ್ಮ ಏಳು ಜಿಲ್ಲೆಗಳ ಹೆಸರದ ಆ ಏಳು ಜಿಲ್ಲೆಗಳಿಗೆ ಸಂಬಂಧಪಟ್ಟಿದೆ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಈ ಒಂದು ಹೋರಾಟ ಸಮಿತಿಯಲ್ಲಿ ಭಾಗವಹಿಸಿದಂಥ ಎಲ್ಲ ತಜ್ಞರಿಗೆ ಪರಿಣಿತರಿಗೆ ಚಿಂತಕರಿಗೆ ಮತ್ತು ಎಲ್ಲ ಕ್ಷೇತ್ರದ ಜನರಿಗೆ ನಾನು ಮತ್ತೊಂದು ಸಾರಿ ಅಭಿನಂದನೆ ಸಲ್ಲಿಸಿ ಈ ಒಂದು ಹೋರಾಟ ಯಶಸ್ವಿ ಮಾಡಿದ್ದಕ್ಕೆ ಎಲ್ಲರಿಗೆ ಧನ್ಯವಾದ ಸಲ್ಲಿಸ್ತೀನಿ ಇನ್ನು ಮುಂದೆ ಏನದಲ್ಲ